ತಲೆನೋವು ಬಂದೋಯ್ತು. ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ಖುಷಿಯಾಗಿ ಚೆನ್ನಾಗಿರ್ತೀರಾ ಅಂತ. ಇವತ್ತು ದೀಪಾವಳಿ ಎರಡನೇ ದಿನ. ನಮ್ಮ ಕಡೆ ಎಲ್ಲ ಮಕ್ಕಳು ಮೀಯುವ ಹಬ್ಬ ಅಂತ ಮಾಡ್ತಾರೆ. ಹಾಗೆ ನಮ್ದೀಗ ಎಣ್ಣೆ ಸ್ನಾನ ಇತ್ತು, ಮತ್ತು ಕೈಯೆಲ್ಲ ಕುಡಿದು ಎಣ್ಣೆ ಸ್ನಾನ ಎಲ್ಲ ಆಯಿತು. ಈಗ ಹೊಸ್ತ ಮಾಡ್ಲಿಕ್ಕೆ ಹೋಗ್ತಾ ಇದ್ದೀವಿ. ನಮ್ದು ಇನ್ನು ಈ ವರ್ಷದಲ್ಲಿ ಕದ್ರನ ತಗೊಂಡಾಗ್ಲಿಲ್ಲ. ಹಾಗಾಗಿ ಈಗ ಅದನ್ನು ಮಾಡಾದ ನಂತರ ಪೂಜೆ ಇರುತ್ತೆ. ಈಗ ಬಲೇಂದ್ರದ್ದು ನಿನ್ನೆ ನೀರು ತುಂಬ ಹಬ್ಬ ಎಲ್ಲ ಆಯಿತು. ಇವತ್ತು ಮಕ್ಕಳು ಮೇಯುವ ಹಬ್ಬ ಅಂತ ಮಾಡ್ತೇವೆ. ಸೊ ಬನ್ನಿ, ಈಗ ದಾದಾ ಅಣ್ಣ ಅಮ್ಮ ಎಲ್ಲ ಹೋಗಿದ್ದಾರೆ ತೋಟಕ್ಕೆ ಕದ್ರನ್ನ ತಗೊಬರ್ಲಿಕ್ಕೆ. ಈಗ ಟೈಮ್ ಒಂದು ಎಂಟು ಗಂಟೆ ಎಂಟೂವರೆ ಅಷ್ಟೊತ್ತಾಯಿತು. ಇನ್ನು ತಿಂಡಿ ಎಲ್ಲ ಆಗಬೇಕು. ಬನ್ನಿ ಈಗ ಪೂಜೆಗೆ ಹೋಗುವ.
ಅದನ್ನ ಸೊಗ್ಸಾಗಿರಿ ಕೊಯ್ಯೋದೆಲ್ಲ ಇಲ್ಲ.
ಗಟ್ಟಿ ಮಾಡ್ಕೊತಿದ್ದೆ ನಾನು. ಇಲ್ಲಿ ಲೂಸ್ ಮಾಡ್ಕೊಟ್ರೆ ಏನಾಯ್ತದೆ?
ಅದು ಯಾರು ಬಿಚ್ಕೊಂಡು ಹೋಗ್ಬಿಟ್ರೆ ಬೀಳ್ತದೆ, ಬೀಳ್ತೈತದೆ ಅದು.
ಒಂದ್ ಏಳು ಚೊಯ್ರಿ ಕಡೆ ರೂಜಿ ಆಯ್ತದೆ. ಒಂದ್ ಏಳು ಇಟ್ಟೊಟ್ಟು ತೆಗಿ.
ಅಲ್ಲ, ಕದ್ರ ಕೊಯ್ದನ್ ಸರಿ ಇಲ್ಲ. ಅದು ಹಿಂಗೆ ಸೊಗದು ತೆಗಿಬೇಕು, ಕೊಯ್ದು ತೆಗುದಲ್ಲ.
ಹ್ಮ್ ಕೊಯ್ಬೇಕು.
ಹಿಂಗೆ ಉದ್ದಕ್ಕೆ ಸೊಗಿಬೇಕು, ಉದ್ದಕ್ಕಿರ್ಬೇಕು ಅದು. ಇದು ಕೊಯ್ದಾರೆ.
ಬುಡನೇ ಕಿತ್ಕ ಬಂದು ಇಟ್ಕೊಂಡು ಮಾಡುವುದು.
ಅದರ ಶೇಖರಣೆ ಇಟ್ಟು ಉದ್ದಕ್ಕಿಟ್ಟು ತೆಕ್ಕೊಟ್ಟಿದ್ದು ಚಂದ ಮಾಡಿ.
ಅದೇನು ಕತ್ತಿಲ್ ಕೊಯ್ದಾರೆ?
ಹ್ಮ್, ಕತ್ತಿಲ್ ಕೊಯ್ದಾರೆ.
ತುಂಬ್ಕತಿದ್ದೆ.
ತಕೊಂಬ.
ಹ್ಮ್, ಹೊತ್ಕಣಿ ಹಾಡು ಹೇಳ್ತೋಬೇಕಂತೆ, ಹಾಡು ಹೇಳು.
ವಾತ್ಲ ಬದಿಗೆ.
ದೀಪಾವಳಿ ಹಬ್ಬಕ್ಕಿಂತ ಮೊದಲೇನೆ ಹೊಸ್ತ ಮಾಡಿರ್ಬೇಕಾಗ್ತದೆ. ಆದರೆ ನಮಗೆ ಭತ್ತದ ತೆನೆನೇ ಸಿಕ್ಕಿರಲಿಲ್ಲಾಗಿತ್ತು, ಹಾಗಾಗಿ ಮಾಡಿಲ್ಲಾಗಿತ್ತು. ಮತ್ತು ಇವತ್ತು ದೀಪಾವಳಿದು ಮಕ್ಕಳು ಮೀಯುವಂಥ ಹಬ್ಬ ಮಾಡ್ತಾರೆ ನೋಡಿ, ಅದು ತುಂಬಾ ಮುಖ್ಯವಾದ ಆಗಿರುವಂಥ ಹಬ್ಬ ದೀಪಾವಳಿಯಲ್ಲಿ. ಹಾಗಾಗಿ ಈ ಹಬ್ಬ ಮಾಡೋಕ್ಕಿಂತ ಮೊದಲೇ ನಾವು ಹೊಸ್ತವನ್ನು ಮಾಡ್ಕೊಳ್ಳುವಂತ ಹೇಳಿ ಮೊಗಿಕಾಯನ್ನು ಕೊಯ್ದು ನಮ್ಮ ಮನೇಲಿ ಕದ್ರನ್ನ ತಗೊಂಡಿದ್ದಾಯ್ತು ಇವತ್ತಿನ ಬೆಳಿಗ್ಗೆನೆ. ಇದು ನೋಡಿ ಎಷ್ಟೆಷ್ಟು ದೊಡ್ಡ ಮೊಗಿಕಾಯಿ ಅಂತ. ಹಾಗೆ ಹೊನ್ನಾವರದಿಂದ ತಗೊಂಡು ಬಂದಿದ್ದು. ಕೆ ಜಿಗೆ ಎಂಬತ್ತು ರೂಪಾಯಿ. ಇದು ಎರಡು ಮೊಗೆಕಾಯಿ ಹತ್ತು ಕೆ ಜಿ ಇದೆ, ಒಂದು ಮೊಗೆಕಾಯಿ ಐದು ಕೆ ಜಿ ಅಂತ ಇದೆ. ತುಂಬ ಚೆನ್ನಾಗಿದೆ. ಹಾಗೆ ದೊಡ್ಡದಾಗಿ ಮೊದಲಿನ ಕಾಲದಲ್ಲೆಲ್ಲ ತುಂಬ ಬರ್ತಿತ್ತು, ಈಗಿನ ಕಾಲದಲ್ಲಿ ಇಷ್ಟು ದೊಡ್ಡ ಮೊಗೆಕಾಯಿ ಸಿಗೋದು ಸ್ವಲ್ಪ ಕಡಿಮೆನೇ. ಹಾಗೆ ನಮಗೆ ಸಿಕ್ಕಿತ್ತು ಈ ವರ್ಷ ದೀಪಾವಳಿಗೆ, ತುಂಬ ಖುಷಿ ಆಯಿತು. ಮತ್ತು ಚೆನ್ನಾಗಿದೆ ಮೊಗೆಕಾಯಿ. ಇವಾಗ ಕದರೆಲ್ಲ ತಗೊಂಡು ಬಂದ್ಕೊಂಡು ನಾವು ಬೆಳಿಗ್ಗೆ ಬಲೀಂದ್ರ ಪೂಜೆಯನ್ನು ಮಾಡ್ತಾಯಿದ್ದೀವಿ. ಈಗ ಬೆಳಿಗ್ಗೆನೂ ಕೂಡ ಅಷ್ಟೇ ಹೊಸ ಹೂವೆಲ್ಲ ಹಾಕಿ ಅಲಂಕಾರ ಮಾಡಬೇಕು. ಮತ್ತು ನಿನ್ನೆ ದಿನ ನೀರು ತುಂಬೋ ದಿನ ಏನು ನೀರನ್ನು ಹಾಕಿರ್ತೀವಲ್ಲ ಅದರದ್ದು ಒಂದು ಲೋಟದಲ್ಲಿ ಸ್ವಲ್ಪ ಹರಡಿಸಿ ಮತ್ತೆ ಅದಕ್ಕೆ ಪುನಃ ಹೊಸ ನೀರನ್ನು ತುಂಬಿಸಿ ಕಳಶಕ್ಕೆ ತಯಾರು ಮಾಡಬೇಕಾಗ್ತದೆ. ಮತ್ತು ನಿನ್ನೆ ತುಂಬಿರುವಂಥ ನೀರನ್ನು ಏನು ಹರಡಿಸ್ತೀವಲ್ಲ ಅದನ್ನು ಹಬ್ಬದ ನೀರು ಅಂತ ಇವತ್ತು ನಾವೆಲ್ಲ ಮತ್ತೊಮ್ಮೆ ಮೈ ಮೇಲೆಲ್ಲ ಚುಮ್ಮಿಸ್ಕೊಂಡು ಸ್ನಾನದ ರೀತಿಯಲ್ಲಿ ಪ್ರೋಕ್ಷಣೆಯನ್ನು ಮಾಡ್ಕೊಳ್ಬೇಕು. ನಮ್ಮ ಕಡೆ ಎಲ್ಲ ದೀಪಾವಳಿಗೆ ಬಲೀಂದ್ರ ಕುಳ್ಸೋದೇ ವಿಶೇಷವಾದಂಥ ಆಚರಣೆ. ಇದರಲ್ಲಿ ನಾನು ಕೆಲವೊಂದಿಷ್ಟು ಆಚರಣೆಗಳನ್ನು ತೋರಿಸಿದ್ದೀನಿ, ಹಾಗೆ ಇನ್ನೂ ಕೆಲವೊಂದನ್ನೆಲ್ಲ ಮಿಸ್ ಮಾಡಿದ್ದೀನಿ. ಉದ್ದಕ್ಕೆ ಬೀಳೋ ಅಡ್ಡೆ.
ನೀರು ನಿಂತ್ಕೊಂಡೆಲ್ಲವ ಪ್ರಸಾದ ಕಡಿ ಕೊಡೋದಲ್ವ?
ಹ್ಮ್ ಹಬ್ಬದ ನೀರು ಕಾಡಿಗೆ ನೀವು.
ಪೂಜೆ ಎಲ್ಲನೂ ಆದಮೇಲೆ ನಾವೆಲ್ಲ ಬಲೀಂದ್ರಗೆ ಮತ್ತು ದೇವರಿಗೆಲ್ಲ ನಮಸ್ಕಾರ ಮಾಡಾದ್ಮೇಲೆ ನಾವು ಬಲೀಂದ್ರ ಚೊಂಬಲ್ಲಿರುವಂಥ ನೀರನ್ನು ಸ್ನಾನದ ರೀತಿಯಲ್ಲಿ ಮೈ ಮೇಲೆಲ್ಲ ದಾದ ಪ್ರೋಕ್ಷಣೆಯನ್ನು ಮಾಡ್ತಾರೆ. ಅದಾದಮೇಲೆ ನಾವು ಹಿಂಡ್ಲೆಕಾಯಿಯನ್ನು ಮೆಟ್ತೀವಿ. ಹಿಂಡ್ಲೆಕಾಯಿಯನ್ನು ಒಂದು ಚೌಕದ ರೀತಿಯಲ್ಲ ರಂಗೋಲಿ ಅಥವಾ ಒಂದು ಮಣೆ ಥರ ಬಿಡಿಸ್ಬಿಟ್ಟು ಅದರ ಮೇಲ್ಗಡೆಗೆ ಜನಕ್ಕೆ ಒಂದನ್ ಒಂದರಂತೆ ಇಟ್ಟಿದ್ದೀನಿ. ಸೊ ಆ ಹಿಂಡ್ಲೆಕಾಯಿಯನ್ನು ಮೆಟ್ಟಬೇಕು. ಯಾಕೆಲ್ಲ ಈ ಆಚರಣೆಯನ್ನು ಮಾಡ್ತಾರೆ ಅಂತ ಕೆಲವೊಂದೆಲ್ಲ ನನಗೆ ಗೊತ್ತಿಲ್ಲ, ಆದರೆ ಮೊದಲಿಂದನೂ ಕೂಡ ನಡ್ಸ್ಕೊಂಡು ಬರ್ತಿದ್ದಾರೆ. ಹಾಗೆ ನಾವು ಕೂಡ ಮುಂದೂ ಕೂಡ ಹೀಗೆ ನಡ್ಸ್ಕೊಂಡು ಹೋಗ್ತೀವಿ ಅಷ್ಟೇ. ಹಾಗೆ ನಿಮ್ಮ ಕಡೆ ಎಲ್ಲ ಈ ರೀತಿಯಾದಂಥ ಆಚರಣೆಯನ್ನು ಮಾಡ್ತಾರಾ ಅಂತ ಕಾಮೆಂಟಲ್ಲಿ ತಿಳಿಸಿ ಆಯಿತಾ.
ಮಾಡ ಹಿಂಗೆ ಮಾಡೋದು ತಗೊಂಡು ಹೋಗುದೆ. ತಿಮ್ಮಕ್ಕಂತ ಪ್ರಸಾದ.
ಎರಡು ಮೊಗಿಕಾಯಿ ಇತ್ತಲ್ಲ, ಒಂದನ್ನು ಕದುರು ತಗೊಳ್ಳುವಾಗ ಕೊಯ್ತೀವಿ, ಇನ್ನೊಂದನ್ನು ಇವತ್ತು ಬೋಳಜ್ಜಿ ಅಂತ ಅದಕ್ಕೆ ಸೇಡಿ ಎಲ್ಲನೂ ಹಚ್ಚಿಬಿಟ್ಟು, ನಾನು ಸ್ಟಾರ್ಟಿಂಗಲ್ಲಿ ಹಚ್ತಾ ಇದ್ದೆ ನೋಡಿ ವಿಡಿಯೋ ಶುರುವಾಗ, ಅದಕ್ಕೆ ಸೇಡಿ ಮತ್ತು ಕುಂಕುಮ ಈ ಥರದನ್ನೆಲ್ಲ ಹಚ್ಚಿಬಿಟ್ಟು ಅದನ್ನು ಬೋಳಜ್ಜಿ ಅಂತ ಪೂಜೆಯನ್ನು ಮಾಡ್ತೀವಿ.
ಹ್ಮ್ ತಕಂತ ನಡಿ.
ಈಗ ಹೊರಗಡೆ ತಂದು ದೇವ ತುಳಸಿ ಕಟ್ಟೆ ಮೇಲೆ ಪೂಜೆ ಎಲ್ಲ ಆದಮೇಲೆ ಮತ್ತೆ ದೇವರ ಮನೆಯಲ್ಲಿ ಇಡ್ತೀವಿ. ಬೆಳಿಗ್ಗೆ ಪೂಜೆ ಎಲ್ಲ ಮುಗಿಯೋದಿಕ್ಕೆ ಸುಮಾರು ಒಂದು ಒಂಬತ್ತು ಒಂಬತ್ತುವರೆ ಆಯಿತು. ಅದಾದಮೇಲೆ ದೇವರಿಗೆ ಎಡೆ ಇಡಬೇಕು. ಬೆಳಿಗ್ಗೆ ಏನು ತಿಂಡಿ ಮಾಡ್ತೀವಲ್ಲ ಅದನ್ನು, ಮತ್ತು ಕೊಳೆ ಎಲ್ಲ ಮಾಡುವಾಗಿಲ್ಲ ಅದಕ್ಕೆ. ಮತ್ತು ಇವತ್ತು ಸ್ಪೆಷಲಾಗಿ ಬಾಳೆಹಣ್ಣಿನ ರಸಾಯನನೇ ಮಾಡಬೇಕಾಗ್ತದೆ. ಹಾಗಾಗಿ ನಾನೀಗ ಬಾಳೆಹಣ್ಣಿನ ರಸಾಯನಕ್ಕೆಲ್ಲ ತಯಾರಿ ಮಾಡ್ತಾ ಇದ್ದೇನೆ. ಮತ್ತು ತಿಂಡಿನೂ ಕೂಡ ಇಲ್ಲ. ಆಮೇಲೆ ಬೆಳಿಗ್ಗೆ ಸುಮಾರು ಒಂದು ಎಂಟು ಎಂಟೂವರೆ ಅಷ್ಟೊತ್ತಿಗೆಲ್ಲ ತಿಂಡಿ ಆಗಿಬಿಡ್ತದೆ. ಇವತ್ತು ಒಂಬತ್ತುವರೆ ಆದರೂ ಕೂಡ ಚಹಾ ಕುಡ್ದಾಗಿಲ್ಲಾಗಿತ್ತು. ಹಾಗಾಗಿ ಬೇಗ ಬೇಗ ಎಲ್ಲ ಪೂಜೆ ಎಲ್ಲ ಮಾಡಿ ಮತ್ತೀಗ ತಿಂಡಿ ಮಾಡಲಿಕ್ಕೆ ತಯಾರಿ ಮಾಡ್ತಾ ಇದ್ದೀನಿ. ಬಾಳೆಹಣ್ಣನ್ನೆಲ್ಲ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಅದಕ್ಕೆ ತೆಂಗಿನಕಾಯಿಯನ್ನು ಅರ್ದು ಹಾಕಿದ್ದೀನಿ, ಮತ್ತು ಸಕ್ಕರೆ ಹಾಕಿದ್ದೀನಿ. ಈಗ ಒಂದು ಕೈ ಮುಷ್ಟಿ ಆಗುವಷ್ಟು ಅವಲಕ್ಕಿಯನ್ನು ನೀರಲ್ಲೇ ಚೆನ್ನಾಗಿ ತೊಳ್ಕೊಂಡು ಹಾಕಿ ಈ ಥರ ಕರಡಿದ್ದೀನಿ. ಇದಕ್ಕೆ ಸ್ವಲ್ಪ ತುಪ್ಪ ಹಾಕ್ಬೋದು, ಮತ್ತು ಏಲಕ್ಕಿ ಪುಡಿ ಈ ಥರದನ್ನೆಲ್ಲ ಹಾಕಿ ಸ್ವಲ್ಪ ರಸಾಯನ ಥರ ಮಾಡಿದ್ರೆ ತುಂಬ ಟೇಸ್ಟಾಗಿರುತ್ತೆ. ಇವತ್ತು ಬೆಳಿಗ್ಗೆ ಎಲ್ಲ ಕಹಿ ಕುಡ್ದಿರ್ತೀವಲ್ಲ, ಹಾಗಾಗಿ ಬೆಳಗಿನ ತಿಂಡಿಗೆ ಸಿಹಿ ತಿನ್ನಬೇಕು ಅಂತ ಹೇಳಿ ಬೆಳಿಗ್ಗೆ ರಸಾಯನವನ್ನು ಮಾಡ್ತೇವೆ ಮಕ್ಕಳ ಮೀಯೋ ದಿನ. ಬಾಳೆಹಣ್ಣಿನ ರಸಾಯನ ತಿಂದ್ಕೊಂಡಿದ್ರೆ ಬೇಗ ಹಸುವಾಗ್ಬಿಡುತ್ತೆ, ಮತ್ತು ಹಬ್ಬದ ಕೆಲಸ ಎಲ್ಲ ಬೇ ರಾಶಿ ಇರ್ತದೆ ಅಂತೇಳಿ ಅಮ್ಮ ಅಕ್ಕಿ ರೊಟ್ಟಿಯನ್ನು ಕೂಡ ಮಾಡಿದರು.
ಒಂದು ಉಪ್ಪು
ಹಾಗೆ ಇದನ್ನೆಲ್ಲ ತಿಂದು ಇವತ್ತಿನ ಚಹಾ ಕುಡ್ದಾಯಿತು ಫ್ರೆಂಡ್ಸ್.
ಒಲೆ ಕಂಡ್ರೆ ಒಲೆ ಇಸ್ತಿ ಕಣೆ, ಸರಿ ಮಾಡೋಗ್ಬೋದಲ್ಲ.
ಹಾಗೆ ನಮ್ಮನೆ ಒಲೆ ನೋಡಿ ಸ್ವಲ್ಪ ಕ್ರ್ಯಾಕ್ ಬಂದ್ಬಿಟ್ಟಿದೆ.
ಕೊಡು.
ನಿನ್ನೆ ಅಣ್ಣ ಬೈಕ್ ತೊಳೀತಾ ಇರುವಾಗ ಬೈಕು ಸ್ವಲ್ಪ ತಾಗಿ ಒಲೆ ಒಡೆದೋಗ್ಬಿಟ್ಟಿದೆ. ಅದನ್ನು ಮತ್ತೆ ಸರಿ ಮಾಡಬೇಕು.
ಅದೇನು ಹ್ಯಾಂಗೆ ಉಬ್ಸಿದೆ ಗೊತ್ತದೆಯಾ ನಾನು ರೊಟ್ಟಿನ? ಆಯ್ತಾ, ಹಾಕು ಬೆಂಕಿ ಮೇಲೆ ಉಬ್ತದೆ. ಹಿಂಗೆ ಕೌಚ ಹಾಗೆ ಗೊತ್ತಾಯ್ತು ಗೊತ್ತಾಯ್ತು. ಫ್ರೆಂಡ್ಸ್, ಸಮಯ ಒಂದು ಹನ್ನೊಂದು ಗಂಟೆ ಆಯಿತು. ನಮ್ಮದು ಬೆಳಗಿನ ಪೂಜೆ ಎಲ್ಲ ಆಗಿ ತಿಂಡಿ ಎಲ್ಲ ಆಯಿತು. ಇನ್ನು ನಾನು ಸಿಂಗಾರಗೆಲ್ಲ ಕಚ್ಕೊಟ್ಟು ಈಗೆಲ್ಲ ಕೆಲಸ ಮುಗಿದಿದೆ. ಇನ್ನು ಅಡುಗೆ ಕೆಲಸ ಆಗಬೇಕು. ಅಮ್ಮ ಕೂಡ ಮಾಡ್ತಾ ಇದ್ದಾರೆ ಅಡುಗೆ ಕೆಲಸನ. ನಾನೇನು ಅಷ್ಟೊಂದಾಗಿ ಇವತ್ತು ಅಡುಗೆ ಕೆಲಸಕ್ಕೆ ಹೋಗುದಿಲ್ಲ. ಇನ್ನು ಮೊಗೆಕಾಯಿಯನ್ನು ನಾವು ಕದ್ರು ತಗೊಳ್ಳುವಾಗ ಕೊಯ್ದಿರ್ತೇವಲ್ಲ, ಅದರದ್ದು ಕಡುಬನ್ನ ಮಾಡ್ತೀವಿ. ಅದರ ಹೆಲ್ಪಿಗೆ ಒಂದು ಹೋಗಬೇಕು. ಹಾಗೆ ಈಗ ತೋಟಕ್ಕೆ ಬಂದೆ ನಾನು. ಇಲ್ಲಿ ನಮ್ಮದೊಂದು ಸಾನ್ ಬಾಳೆ ಗೊನೆ ಇತ್ತಾ, ಮಂಗ ಬಂದ್ಬಿಟ್ಟಿತ್ತು, ತಿನ್ಕೊಂಡು ಹೋಗ್ತದಂತ ಅದನ್ನ ಈಗ ಕಡ್ಕೊಂಡು ಹೋಗ್ಬೇಕು. ಹಾಗಾಗಿ ಇಲ್ಲೇ ನಿಂತಿದ್ದೀನಿ. ಎಂಥ ಮಂಗನ ಕಾಟ ಅಂತಂದರೆ ತೋಟದಲ್ಲಿ ಒಂದು ಬಾಳೆಗೊನೆ ಹಿಡಿದು ನೋಡಿ ಎಲ್ಲ ತಿನ್ಕೊಂಡು ಹೋಗ್ತದೆ. ಹಬ್ಬಕ್ಕೆ ಹೇಗೋ ಒಂದು ಅಲ್ಲಿ ಇಲ್ಲಿ ಒಂದು ಕಾದಿಟ್ಕೊಂಡು ಬಾಳೆಹಣ್ಣನ್ನು ಹಣ್ಣಿಗೆ ಸಿಕ್ಕಾಪಟ್ಟೆ ಮಂಗನ ಕಾಟ ಜಾಸ್ತಿ ಆಗಿಬಿಟ್ಟಿದೆ. ಕೈ ಅಯ್ಯಯ್ಯಯ್ಯ ಬಿದ್ದೋಯ್ತಲ್ಲ. ಅಮ್ಮ ಅಡುಗೆ ಎಲ್ಲ ಮಾಡಿದರು, ಹಾಗೆ ನಾನು ಸ್ವಲ್ಪ ಮೊಗೆಕಾಯಿ ಕಡುಬು ಮಾಡಲಿಕ್ಕೆ ಸಹಾಯ ಮಾಡ್ತಾಯಿದ್ದೀನಿ. ಇದಕ್ಕೆ ಅರಿಶಿನ ಎಲೆ ಹಾಕಿ ಮಾಡಿದ್ರೆ ತುಂಬ ಪರಿಮಳ ಆಗಿರ್ತದೆ ಮತ್ತು ರುಚಿ ಕೂಡ ಜಾಸ್ತಿ ಆಗಿರ್ತದೆ. ಬಾಳೆ ಎಲೆ ಮತ್ತು ಅರಿಶಿನ ಎಲೆಯಲ್ಲಿ ಮಾಡ್ತೀವಿ. ನಮ್ಮನೆ ತೋಟದ ಅರಿಶಿನ ಎಲೆಯನ್ನು ಕೊಯ್ಕೊಂಡು ಬಂದು ಈಗ ಎಲ್ಲ ಒರೆಸಿ ತಯಾರು ಮಾಡಿಕೊಡ್ತಾ ಇದ್ದೀನಿ ಅಮ್ಮನಿಗೆ. ಈಗಂತೂ ದೀಪಾವಳಿಗೆ ಯಾವುದೇ ವಸ್ತು ತಗೊಂಡು ಹೋಗಿದ್ರು ಒನ್ ಟು ಡಬಲ್ ರೇಟ್, ಹೂವಿನ ರೇಟ್ ಆಗಿರ್ಬೋದು, ಇನ್ನು ಪಟಾಕಿಗಳ ರೇಟು, ಬಾಳೆ ಎಲೆ ಮತ್ತು ಅರಿಶಿನ ಎಲೆ, ಇನ್ನು ತರಕಾರಿ, ಹಣ್ಣು, ಪ್ರತಿಯೊಂದು ಸ್ವೀಟ್ ಆಗಿರ್ಬೋದು, ಪ್ರತಿಯೊಂದಕ್ಕೂ ಕೂಡ ಒನ್ ಟು ಡಬಲ್ ರೇಟ್. ನಮ್ಮ ಮನೇಲಿ ಏನು ಜಾಸ್ತಿಯಾಗಿ ಅಂದರೆ ಪಟಾಕಿ ಒಂದು ಸ್ವಲ್ಪ ಅಂತ ತಂದಿದ್ದೀವಿ ಅಷ್ಟೇ. ಮತ್ತು ಈಗ ಬಾಳೆ ಎಲೆ, ಅರಿಶಿನ ಎಲೆ ನಮ್ಮ ಮನೆ ಹತ್ರನೇ ಸಿಗೋದ್ರಿಂದ ನಮ್ಗೆ ಎಷ್ಟು ಹಣ ಉಳಿತಾಯ ಆಗ್ತದೆ ಇದರಿಂದ. ಇನ್ನು ಪೇಟೆಯಲ್ಲಿರುವವರಿಗೆಲ್ಲ ಹಬ್ಬಗಳು ಬಂತಂದರೆ ಇನ್ನೂ ಜಾಸ್ತಿ ಹಣ ಕೊಡಬೇಕಾಗ್ತದೆ ನೋಡಿ. ಅದು ಹಬ್ಬದ ಸಮಯದಲ್ಲೆಲ್ಲ ಒನ್ ಟು ಡಬಲ್ ರೇಟ್ ಇರ್ತದೆ ನೋಡಿ. ಇನ್ನು ಹಳ್ಳಿಗಳಲ್ಲೆಲ್ಲ ಇದ್ದರೆ ಕೆಲವೊಂದೆಲ್ಲ ಮನೆಯಲ್ಲೇ ಸಿಗೋದ್ರಿಂದ ಎಷ್ಟು ಒಳ್ಳೆಯದಲ್ವಾ. ಹಾಗೆಯೇ ನೋಡಿ, ಮೊಗೆಕಾಯಿ ಕಡುಬಿಗೆ ಮೊಗೆಕಾಯಿಯನ್ನು ಈ ರೀತಿ ಉದ್ದುದ್ದಕ್ಕೆ ಕಟ್ ಮಾಡ್ಕೊಳ್ಬೇಕು. ಅದಾದಮೇಲೆ ಅಕ್ಕಿಯನ್ನು ಅಕ್ಕಿ ರವಾದ ರೀತಿಯಲ್ಲೇ ಮಾಡ್ಕೊಳ್ಬೇಕು ತೊಳ್ಕೊಂಡು. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಕಲಸಿ ಗಟ್ಟಿಯಾಗಿ ಕಲಸಿಟ್ಕೊಂಡು ನೀರೆಲ್ಲ ಹಾಕಬಾರ್ದು.
ಮಾಡಿ ತೋರಿಸ್ತೀನಿ. ಹ್ಞೂ ಹಾಂ ಹಾಂ.
ಸ್ವಲ್ಪ ಬೇಕಿದ್ದರೆ ಚುಮ್ಕೊಳ್ಳಿ ಅಷ್ಟೇ, ಮತ್ತು ಜಾಸ್ತಿ ನೀರು ಹಾಕಬಾರ್ದು. ಗಟ್ಟಿಯಾಗಿ ಇಟ್ಕೊಂಡು ಈ ರೀತಿ ಬಾಳೆ ಎಲೆ ಮೇಲೆ ಕಟ್ಟಿ ಉಗ್ಗಿಯಲ್ಲಿ ಚೆನ್ನಾಗಿ ಬೇಯಿಸ್ಬೇಕಾಗ್ತದೆ. ಕೆಲವೊಬ್ರು ಈ ಹಿಟ್ಟಿಗೆ ತೆಂಗಿನಕಾಯಿನ ಕೂಡ ಅರ್ಧ ಹಾಕ್ತಾರೆ, ನಾವು ತೆಂಗಿನಕಾಯಿನ ಹಾಕಲಿಲ್ಲ. ಮೊಗೆಕಾಯಿ, ಅಕ್ಕಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಮೂರೇ ಐಟಮ್ ಹಾಕಿರೋದು. ತುಂಬ ಟೇಸ್ಟಾಗಿರ್ತದೆ. ಇದರಲ್ಲಿ ಅರಿಶಿನ ಎಲೆ ಹಾಕಿರೋದ್ರಿಂದ ಅದರ ಪರಿಮಳಕ್ಕೆ ಈ ರೊಟ್ಟಿ ತುಂಬ ಸ್ಪೆಷಲ್ ಅಂತ ಅನ್ಸುತ್ತೆ ಹಬ್ಬದ ದಿನದಲ್ಲಿ. ಹಾಗೆ ಯಾರ್ಯಾರಿಗೆ ಈ ರೊಟ್ಟಿ ಇಷ್ಟ, ನಿಮ್ಮ ಕಡೆ ಈ ರೊಟ್ಟಿಯನ್ನು ಮಾಡ್ತೀರಾ ಅಂತ ಕಾಮೆಂಟ್ ಮಾಡಿ ಆಯಿತಾ. ನನಗಂತೂ ತುಂಬ ಇಷ್ಟ, ನಿಮಗೂ ಕೂಡ ಇಷ್ಟ ಆಗಿದ್ರೆ ಕಾಮೆಂಟ್ ಮಾಡಿ ಆಯಿತಾ. ಮತ್ತು ಈ ರೊಟ್ಟಿಗೆ ತೆಂಗಿನ ಹಾಲನ್ನು ಮಾಡಿಕೊಂಡ್ರಂತೂ ತುಂಬ ಟೇಸ್ಟಾಗಿರುತ್ತೆ. ಈ ರೊಟ್ಟಿಗೆ ಮಾಡೋದು ತೆಂಗಿನ ಹಾಲು, ಹಾಗೆ ಇಲ್ಲಾಂತಂದರೆ ಕುರ್ಮದ ರೀತಿ ಅಥವಾ ದಪ್ಪದ ಸಾರು ಈ ರೀತಿ ಮಾಡ್ತಾರೆ.
ಈ ಪ್ಲೇಟ್ ಜಾರ್ತದೆ. ಕಸ್ಲೇ ಇಲ್ಲ.
ಮಧ್ಯಾಹ್ನ ಒಂದು ಒಂದೂವರೆ ಅಷ್ಟೊತ್ತಿಗೆ ನಮ್ಮದು ಅಡುಗೆ ಕೆಲಸ ಎಲ್ಲ ಆಯಿತು. ಇನ್ನೇನು ದೇವರಿಗೆ ಎಡೆ ಇಟ್ಕೊಂಡು ಊಟ ಮಾಡಬೇಕು ಅನ್ನೋಷ್ಟೊತ್ತಿಗೆ ಫುಲ್ ಗುಡುಗು ಮಿಂಚು ಮಳೆ ಎಲ್ಲ ಶುರು ಆಯಿತು. ಹಾಗೆ ನಮ್ಮದು ಕೊಳ್ಳು ಅಡಿಕೆ ಎಲ್ಲ ಸುಲಿದು ಒಣಗಿಸಿದ್ದೀವಿ. ಮತ್ತು ಚಾಲಿ ಅಡಿಕೆ, ಈಗ ಅಡಿಕೆ ಎಲ್ಲ ಹಣ್ಣಾಗಿ ಉದುರ್ತಾ ಇರ್ತದೆ, ಅದನ್ನೆಲ್ಲ ಬಿಸಿಲಲ್ಲಿ ಒಣಗಿಸೋ ಕೆಲಸ ಇದ್ದೇ ಇರ್ತದೆ. ಇನ್ನು ಒಂದು ಮಳೆ ಅಂತೂ ಬಿಡಿ, ಎಷ್ಟೆಷ್ಟೊತ್ತಿಗೆ ಬರ್ತದೆ ಎಷ್ಟೆಷ್ಟೊತ್ತಿಗೆ ಹೋಗ್ತದೆ ಅಂತಲೇ ಗೊತ್ತಾಗೋದಿಲ್ಲ. ಹಾಗಾಗಿ ಅದನ್ನೆಲ್ಲ ತೆಗೆದಿಟ್ಕೊಂಡು ಊಟಕ್ಕೆ ಹೋಗುವಂತ ತಯಾರಿ ಮಾಡ್ತಾ ಇದ್ದೀವಿ. ಇನ್ನು ಇವತ್ತು ಹೊಸ್ತ ಬೇರೆ ಆಯ್ತಲ್ಲ, ಬಾಗಿಲಿಗೆ ತೋರಣ ಎಲ್ಲ ಹಾಕಬೇಕಿತ್ತು. ನನಗೆ ಈ ಸರಿ ತೋರಣ ಅಷ್ಟೊಂದು ಇಷ್ಟ ಆಗಲಿಲ್ಲ, ಯಾಕೆಂದರೆ ಪ್ರತಿ ವರ್ಷ ಕೂಡ ನಾನು ನನ್ನ ಕೈಯಾರೇನೆ ಭತ್ತದ ತೆನೆಯಿಂದ ತೋರಣವನ್ನು ಮಾಡ್ತಿದ್ದೆ. ಈ ವರ್ಷ ಭತ್ತದ ತೆನೆ ಕೂಡ ಕಡಿಮೆ ಇತ್ತು, ಮತ್ತು ಅದು ತೆಗೆದಿರುವಂಥದ್ದು ಸರಿಯಾಗಿರಲಿಲ್ಲ, ಅರ್ಧಕ್ಕೆ ಕೊಯ್ದು ಬಿಟ್ಟಿದ್ರಲ್ಲ, ಹಾಗಾಗಿ ಅದು ಸುತ್ತಲಿಕ್ಕೆಲ್ಲ ಆಗೋದಿಲ್ಲ ಅಂತ ಅಂದ್ಬಿಟ್ಟು ದಾದಾ ಸಿಂಪಲ್ಲಾಗಿ ಈ ರೀತಿ ಮಾವಿನ ಎಲೆಯಿಂದ ಸುತ್ತಿ ತೋರಣವನ್ನು ಮಾಡಿದರು. ಏನು ಪೇಟೆಯಲ್ಲಿ ತೋರಣ ಸಿಕ್ಕಿದರೆ ತಂದು ಬಾಗಿಲಿಗೆ ಹಾಕಬೇಕು ಅಂತ ಇದ್ದೀನಿ ನಾನು.
ಆರತಿ ಮಾಡರಂದ.
ಇವತ್ತಿನ ದಿನ ಹಬ್ಬದ ದಿನ ಹಾಕಲೇಬೇಕಿತ್ತು ಅಂತ ಹೇಳಿ ಶಾಸ್ತ್ರದ ರೀತಿಯಲ್ಲಿ ಈ ರೀತಿ ದಾದಾ ತೋರಣವನ್ನು ಮಾಡಿದ್ದಾರೆ. ಇನ್ನು ಎಡೆಗೆ ಹಾಕಿ ನಾವು ಮಾಡಿರುವಂಥ ಅಡುಗೆಯನ್ನು ಪ್ರತಿದಿನ ಕೂಡ ಎರಡೆರಡು ಬಾಳೆ ಅಂತ ಜಾಸ್ತಿ ಮಾಡ್ತಾ ಹೋಗ್ಬೇಕು. ನಿನ್ನೆ ದಿನ ನಾಲ್ಕು ಬಾಳೆ, ಇವತ್ತಿನ ದಿನ ಆರು ಬಾಳೆ, ಈ ರೀತಿಯಾಗಿ ಜಾಸ್ತಿ ಮಾಡ್ತಾ ಹೋಗಬೇಕು ದಿನದಿಂದ ದಿನಕ್ಕೆ. ದೀಪಾವಳಿಯ ಕೊನೆಯ ದಿನ ಹನ್ನೊಂದು ಹನ್ನೆರಡು ಬಾಳೆಯ ಊಟವನ್ನು ದೇವರಿಗೆ ಹಾಕಿ ಒಂದು ಆರತಿಯನ್ನು ಮಾಡಿ ಅದಾದಮೇಲೆ ನಾವು ಊಟವನ್ನು ಮಾಡೋದು ಪದ್ಧತಿ.
ಹಸಿ ಹಬ್ಬ.
ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಎಲ್ಲರೂ ಕೂಡ ಲೈಕ್ ಮಾಡಿ, ಆದಷ್ಟು ಜನರಿಗೆ ಶೇರ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡ್ತಾ ಇರಿ.
ನಾಳೆ ಕುಪ್ಪಸಲ್ಲ ಮಗದೆ.
ನೆಕ್ಸ್ಟ್ ಬ್ಲಾಗಲ್ಲಿ ಸಿಗುವ, ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.